ಕೌಶಿಕರಸ ಕಂಡ ಇವಳ ರೂಪ ಪಿಂಡ, ನಾನೇ ಅವಳ ಗಂಡ ಆಗಬೇಕು, ನಾನೇ ಅವಳ ಗಂಡ. ಚಾರರಿಗೆ ಕರಸಿ ಹೇಳಿದ ಖುಲ್ಲಾಸಿ, ಮಹಾದೇವಿ ಅಕ್ಕ ನಡೆಗೆ ಸಾರಬೇಕು, ದೇವಿ ಅಕ್ಕ ನಡೆಗೆ. ಸಾರಿದಾರೋ ಸಕಲ ತಾಯಿ ತಂದಿಗೆಲ್ಲ, ಆಗಬೇಕು ಮೊದಲ ಅರಸನ ಮದುವೆ, ಆಗಬೇಕು ಮೊದಲ. ತಾಯಿ ತಂದಿಗೆ ದುಃಖ ಹಾಕ್ಯರ ಬಹು ಲೆಕ್ಕ, ಕುಲಕ್ಕೆ ಬಂತು ಧಕ್ಕಿ ಮಗಳೇ ನಮಗೆ, ಕುಲಕ್ಕೆ ಬಂತು ಧಕ್ಕಿ. ಹರಕಿ ಕೊಡರಿ ನನಗ ಹೋಗುವೆನಲ್ಲೀಗ, ದುಃಖ ಬ್ಯಾಡ್ರಿ ಈಗ, ಶಾಂತರಾಗಿ ಮನವು ಮಾಡ್ರಿ ಗಂಗಾ. ಅಕ್ಕ ಮಾದೇವಿ ಪುರಾಣ ಶಿವಶರಣರ ಬೀಡು ಕಲ್ಯಾಣ. ಅಕ್ಕ ಮಾದೇವಿ ಪುರಾಣ ಶಿವಶರಣರ ಬೀಡು ಕಲ್ಯಾಣ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.